ಒಂದು ವಾರದ ನಂತರ. ಯಶೋದಿ ನಡಿಯವ, ನಡಿ ಊಟ ಮಾಡು. ಊಟ ತಂದೇನಿ, ಊಟ ಮಾಡಿ ನಡಿ. ರಾತ್ರಿ ತಂದು ಮಡಗಿರೋದು ಹಂಗೆ ಬಿಟ್ಟಿದೀಯೇ. ಊಟ ಮಾಡ್ಬೇಕಲ್ವಾ? ಬೋಸಿಲ್ಲ ಹಂಗೆ ಅದಲ್ಲ, ಅನ್ನ ಸಾರೆಲ್ಲವ. ಅಯ್ಯೋ, ಯಾವ ಊಟ ಕಟ್ಕೊಂಡೇನು ಅತ್ತೆ, ಇವ್ರು ಹೋಗಾಲೆ ವಾರ ಆಯ್ತಲ್ಲತ್ತೆ, ಎಲ್ಲವ್ರೆ ಯಾತವ ಅವ್ರೆ ಏನು ಗೊತ್ತಾಯ್ತಿಲ್ಲ ನನಗೆ. ಯಾಕೋ ಅದೇ ಯತ್ನೆ ಆಗ್ಬಿಟ್ಟದೆ ಕಣತೆ. ಬತ್ತ ನಡಿಯವ, ಬತ್ತ ನಡಿ. ಇನ್ನೇನ್ ಮಾಡಿ ನಾವು ಎಲ್ಲ ತಾವು ತಡ್ಕಿ ಹುಡ್ಕಿ ಫೋನ್ ಮಾಡಿ ಕೇಳಾಯ್ತು. ಎಲ್ಲಿ ನಿಂತ ತಾವ ಅವನೇನದೇ ಗೊತ್ತಿಲ್ವಲ್ಲ. ಏನ್ ಮಾಡೋದು? ಸುಮ್ಕಿರು, ಬತ್ತಾನೆ. ಏನೋ ಮನ್ಸು ಕೇಳಿಸ್ಕೊಂಡವನೇ, ಬೇಜಾರ್ ಮಾಡ್ಕೊ ಹೋಗಿರ್ಬೇಕು. ಬತ್ತನ್ ಸುಮ್ಕಿರವ, ಬತ್ತನ್ ಸುಮ್ಕಿರು, ಇನ್ನೇನ್ ಮಾಡಿಯೇ? ಅಲ್ಲ ಕಣತೆ, ಇವರು ಯಾಕತ್ತೆ ಹಿಂಗೆ ಮುನ್ಸ್ ಕಟ್ಕೊಂಡು ಹಿಂಗೆ ನಾನು ಬಿಟ್ಬಿಟ್ಟು ಹೊಂಟೋದ್ರು. ಫೋನ್ ಮಾಡ್ರೆ ಫೋನ್ ಸ್ವಿಚ್ ಅಪ್ ಬರ್ತದೆ. ಎಲ್ಲಿ ಹೋಗಾರೆ ಯಾತಕ್ಕೆ ಹೋಗಾರೆ ಅನ್ನೋದು ಗೊತ್ತಾಯ್ತೆ ಇಲ್ಲ. ಯಾಕೋ ಮನ್ಸ್ಗೆ ನೆಮ್ಮದಿನೇ ಇಲ್ಲ ಕಣತೆ. ಏನ್ ಮಾಡಿಯೇ, ಇನ್ನೇನ್ ಮಾಡಿಯೇ ಹೇಳು? ಅವನ್ಗೇನು ಮನ್ಸ್ಗೆ ಅದೇನಾಯ್ತೋ ಏನೋ ಯಾರು ಗೊತ್ತು. ಹೋಗನೆ ಬತ್ತನ್ ಸುಮ್ಕಿರು. ಏನೋ ಭಗವಂತನ ದಯೆಯಿಂದ ನೆನೆ ದಿವಸ ನಿಮ್ಮ ಅವನು ನನ್ವೇ ಹೋಗಿ ಸಾಸ ಕೇಳಕ್ ಹೋಗಿಲ್ವಾ? ಜೀವಂತವಾಗ ಅವನೇ ಯಾಕೋ ಮನ್ಸ್ ಕೆಡ್ಸ್ಕೊ ಹೋಗವನೇ ಬತ್ತಾನೆ ಅಂತ ಅಂದವ್ರೆ ಐನೋರು. ಶಾಸ್ತ್ರ ನೋಡ್ಬಿಟ್ಟು ಬತ್ತದೆ ಸುಮ್ಕಿರು, ಬತ್ತಾನಂತೆ, ತಲೆಗೆಡ್ಸ್ಕೊಬೇಡ. ಉಣ್ಕೊಂಡ್ ತಿನ್ಕೊ ಕಾಲ ಕಳಿ. ಫೋನ್ ಮಾಡಿದ ನಿನ್ ಗಂಡ್ ಮಕ್ಳಿಗೆ? ಮಾಡಿದೆ ಕಣತೆ, ಮಾಡಿದ್ರು ಫೋನೇ ಎತ್ತುತ್ತಿಲ್ಲ ಅವ್ರುವೆ. ಕಣಕನು ಹೋಗತ್ತಾಗೆ. ನನಗೆ ಹಿಂದಿಲ್ಲ ಮುಂದಿಲ್ಲ ಯಾರು ಇಲ್ದಂಗೆ ಬೇವರ್ಸಿ ಆಗೋದೆ ಕಣತೆ, ಬೇವರ್ಸಿ ಆಗೋದೆ. ಯಾರು ನೀನು ಮಾಡ್ಕೊಳಕ್ ಹೇಳ್ದವ್ರವ? ಹಾಂ, ಅಷ್ಟು ಚೆನ್ನಾಗಿ ನಿಮ್ಮ ಮನೇಲಿ ನಿಮ್ಮ ಹೊತ್ತಿಗೆ ನಿಮ್ಮ ಅಣ್ಣ ಅಷ್ಟು ಭಾವನಿಸ್ತಿದ್ರು, ಅಷ್ಟು ಆಸೆ ಮಾಡ್ತಿದ್ರು. ಯಾವ ದುಡ್ಡು ಯಾವ ಆಸ್ತಿ ಬದುಕು ಸತ್ತಾಗ ಇನ್ಗುಟ್ಟು ಬಂದದ ಅವೆಲ್ಲವ. ಇವತ್ತು ಕೂತ್ಕೊಂಡು ನಿನ್ಗೊಂದು ಮಾತು ಧೈರ್ಯದ ಮಾತು ಹೇಳೋರೆ ಗೊತ್ತಿಲ್ವಲ್ಲ, ಗೊತ್ತಿಲ್ವಲ್ಲವ? ಹಾಂ, ಈಗ ನಿಮ್ಮ ಅಣ್ಣ ನಿಮ್ಮ ಹೊತ್ತಿಗೆ ಆಗಿರ್ ನಿನ್ನ ಬಿಟ್ಕೊಡೋರು ಇಲ್ಲಿ ಗಂಟ ಒಬ್ಳೆ ಇರುವಂತ ಕರ್ಕ ಹೊಂಟೋಗೋರು. ಹಾಂ, ನೀನು ಅವ್ರ ಪ್ರೀತಿನೇ ಕಳ್ಕೊಂಡೆ. ಇವತ್ತು ನೋಡ್ದೆ ಯಾವ ಥರ ಆಯ್ತು ಅಂದ್ಬಿಟ್ಟು. ಬೇಕಾದ್ರೆ ಬೋಯ್ ಹಂಗಿದ್ರೆ ಎದುರುಗಡ್ಲೆ ಬೋಯ್ದ್ಬಿಡು, ಹಿಂದೆ ಮುಂದೆ ಮಾತಾಡ್ರೆ ನಂಗೆ ಇಷ್ಟ ಆಯ್ಕಿಲ್ಲ. ಬೋಯ್ ಬೇಕಾದ್ರೆ ಯಾಕೆ ಹಿಂಗೆ ಅಂದಿಯತ್ತೆ ನೀನು ಅಂತ ಬೇಕಾದ್ರೆ ನನಗೆ ಬೋದ್ಬಿಡು, ಸರಿಯಾ? ಯಾಕೆ ನಾನು ಯಾಕತ್ತೆ ನಿಮಗೆ ಬಯ್ಯನೆ? ನಾನು ಯಾಕೆ ನಿಮಗೆ ಬಯ್ಯನೆ? ಹೆಂಗ ಪಾಪ ನೀವಾರ ಇರೋದಕ್ಕೆ ನನಗೆ ನನಗೆ ಹಿಂಗೆ ಧೈರ್ಯ ಹೇಳ್ತಾ ಇದ್ದೀರಿ. ನಿಮಗೆ ಬೈದನ್ ನಾನು ಯಾಕೆ ಬಯ್ಯನೆ ನಾನು? ನೀವು ಇಲ್ಲ ಅಂದ್ರೆ ನಾನು ಒಬ್ಬಂಟಿಯಾಗಿ ಸಾಯ್ಬೇಕಾಗಿತ್ತು ಯತ್ನೆ ಮಾಡಿ ಮಾಡಿ. ಯಾಕೆ ತರಕ್ಕೆ ಹೋದ್ರತೆ ಊಟ ರಾತ್ರಿನೇ ಉಂಡಿಲ್ಲ, ಅದನ್ನೇ ಬಿಸಿ ಮಾಡ್ಕೊಂಡು ಉಣ್ತೀನಿ, ತಗೋ ಹೋಗಿ ಮಾವನಿಗೆ ಕೊಡಿ. ಊಟ ಮಾಡು, ಅದನ್ನ ಕಲ್ಗೊಚ್ಕಾಕ್ಬಿಡು, ರಾತ್ರಿ ಬೇಡ. ಅದೇ ಯಾಕೆ ಬೇಡ ಬಿಡು, ಮಡಗ್ಬಿಡು. ಮಡಗ್ಬಿಟ್ಟು ಇದನ್ನ ಬಿಸಿದ ಊಟ ಮಾಡ್ಕೊ. ಅಯ್ಯೋ, ನಿಮ್ಮ ಮಾವ ತಗೊಂಡೋಗಿ ಕೊಡೋಗಮ್ಮಿ, ನನ್ನ ಮಾನ ಸ್ವಾಸ್ಗೆ ತಗೊಂಡೋಗಿ ಕೊಡೋಗು, ಅಡುಗೆ ಮಾಡ್ಕೊಂಡು ತಗೊಂಡೋಗಿ ಕೊಡೋಗು ಅನ್ಕೊಂಡು ಆರು ಗಂಟೆಗೆ ಏಳಿಸ್ತಾ ಮರೆ. ಈ ಚಳಿ ಕೊರಗು ಹತ್ಕೋದ್ರೆ ಮನೆ ಕಳ್ಕೊಬಿಡ್ನಿಲ್ಲ. ಎದಳಿಸ್ಬಿಟ್ಟು ಹೋಗಿ ಮಾಡ್ಕೊಂಡು ಮೊದಲು ಕೊಡೋಗು ನಿನ್ನ ಮೆಣಿಗೆ ಅಂದ್ಬಿಟ್ಟು ಕಳಿಸ್ತು. ಊಟ ಮಾಡಿ ನಡಿ, ಇಕ್ಕ ಬರೋಣ. ಮಕ ತೊಳ್ದಿದೀಯಾ? ಇಲ್ಲ ಅತ್ತೆ, ನಾನು ತೊಳ್ಕೊ ಊಟ ಮಾಡ್ತೀನಿ. ಬೇಡಕ್ಕ ಸುಮ್ಕಿರಿ ಈಗ ಇಷ್ಟೊತ್ತಿಗೆ ಏನು, ಆಮೇಲೆ ಉಣ್ತೀನಂತೆ. ಮನ್ಸಿಗೆ ನೆಮ್ಮದಿಲ್ಲ, ಹೊಟ್ಟೆನೇ ಎಸೆಕಿಲ್ಲ ಕಣತೆ. ಯತ್ನೆ ಮಾಡಿ ಮಾಡಿ ನನಗೂ ಸಾಕಾದಾಗ ಆಗದೆ, ಬೆಳಗಾಲ ನಿದ್ದೆ ಬರೋಕಿಲ್ಲ.
ಅಯ್ಯೋ ಸುಮ್ಕಿರಿ ಎತ್ತಾಗೆ, ಇವ್ರು ಹಿಂಗೆ ಮಾಡ್ತಾರೆ ಅಂತ ಅನ್ಕೊಂಡಿದ್ದಿಲ್ಲ ಕಣತ್ತೆ ನಾನು. ನಾನು ಎಲ್ಲ ಹೋಯ್ತಾವ್ರೆ ಅವತ್ತು ಅನ್ಕೊಂಡೆ, ಇಲ್ಲಾಂದ್ರೆ ನಾನು ನಿಮ್ಮ ಮನೆಯಿಂದ ಆಚೆ ಕಳ್ಸ್ಕೊಡ್ತಿದ್ದಿಲ್ಲ. ನಾನೆಲ್ಲ ಬೇಜಾರಲ್ಲಿ ಹೊಲ್ತ ಗಿಲ್ತಕ್ಕೆ ಹೋಯ್ತಾರೆ ಅಂತ ಅಂದರೆ ಎಲ್ಲೂ ಹೋಗೋರೆ ಯಾತಕ್ಕೆ ಹೋಗೋರೆ ನನ್ನ ಒಂಚೂರು ಗುರ್ತಿಲ್ಲ. ಒಂದು ಫೋನ್ ಆರೆ ಮಾಡಿ ಹಾಂ ಧೈರ್ಯ ಕೊಡೋದು ಅನ್ನಕ್ಕಿಲ್ವಲ್ಲತ್ತೆ. ಈತ ತಾವು ಇವು ನೀನು ಧೈರ್ಯವಾಗಿರು ಅಂತ ಒಂದೇ ಒಂದು ಮಾತು ಅಂದ್ಬಿಟ್ಟಿದ್ರೆ ನನಗೆ ನೆಮ್ಮದಿ ಆಗೋರು. ನಾನು ನನ್ನ ಮೇಲೆ ಕೋಪ ಮಾಡ್ಕೊಂಡು ಹಿಂಗೆ ಹೊಂಟೋಗಾರಲ್ಲತ್ತೆ, ಏನತ್ತೆ ಮಾಡೋಣ ನಾನು? ದಿಕ್ಕೆ ತೋರ್ತಾಗ ಆಗದೆ ಕಣತೆ. ಆ ಮುಂಡೆ ಮಕ್ಳು ಫೋನ್ ಮಾಡಿದ್ರೆ ನನ್ನ ಗಂಡು ಮಕ್ಕಳು ನನ್ನ ಸೊಸೆರು ಯಾರು ಫೋನ್ ಎತ್ತುತ್ತೆ ಇಲ್ಲ ಕಣತೆ, ಯಾರು ಫೋನ್ ಎತ್ತುತ್ತೆ ಇಲ್ಲ. ಎಲ್ಲಾರ್ದು ಹೆಂಗಾರಲ್ಲಿ ನಕ್ಷತ್ರನೇ ಫೋನ್ ಎತ್ತುತ್ತೆ ಇಲ್ಲ. ಅವಳಿಗೂ ನಾನು ಬ್ಯಾಡವಾಗ್ಬಿಟ್ಟಿನಿ. ಈಗ ಹೋಗಿ ಹೇಳಿರ್ತಾನೆ ಅತ್ತೆ ಮನೇಲೇ ಇರ್ತದೆ. ಅವ್ರ ಅತ್ತೆ ಅಗ್ರ ತಿಳ್ಕೊಂಡು ಅವಳಿಗೊಂದೊಂದು ಮಾತಂತದೆ ಅಂದ್ಬಿಟ್ಟು ಸುಮ್ಮನೆ ನಾನು ಬಾಯಿ ಮುಚ್ಕೊಂಡು ಸುಮ್ಮನೆ ಆಗೀನಿ. ಏನು ಮಾಡೋದು ಕಾರಣ ಕರತ್ತೆ ಅಂತ ನೆಮ್ಮದಿ ಅನ್ನೋದೇ ಇಲ್ಲ. ನಾನು ನಂಟ್ರನ್ನ ಎಲ್ಲರಿಗೆಲ್ಲ ಫೋನ್ ಮಾಡಿದೆ.
ನಿಮ್ಮ ಅಣ್ಣನಿಗೂ ನಿಮ್ಮ ಅತ್ತೆಗೂ ಫೋನ್ ಮಾಡ್ದೆ ಮಾಡಿ ಹೇಳುವೆ.
ಯಾವ ಮಕ ಹೊತ್ಕೊ ಫೋನ್ ಮಾಡೋಣ, ನಮ್ಮ ಅಪ್ಪನ ಮನೆ ಕೇಸ್ ಹಾಕಿಲ್ವತ್ತೆ, ನೋಟಿಸ್ ಬೇರೆ ಹೊಂಟೋಗದೆ. ಈಗ ನಾನು ಫೋನ್ ಮಾಡಿರ್ತಾನೆ ಅವ್ರು ಬಂದಂಗಾಯ್ತಾ. ಯಾರು ತಿಟ್ಗೆ ಹೋಗಿದಾರೆ ಹೋಗು ಅಂದ್ರೆ ಏನು ಹೇಳನೆ? ಯಾಕೆ ಫೋನ್ ಮಾಡಕ್ಕೆ ಹೋಗನತ್ತೆ ನಾನು, ನನಗೆ ಬೇಜಾರಾಯ್ಕಿಲ್ವಾ?
ಅಯ್ಯೋ ನೋಡು, ಅವೆಲ್ಲ ಬಿಟ್ಟಾಕೋ, ಅವರು ಮನ್ಸು ಮಾಡಿಕೊಳ್ಳೋ ಜನ ಅಲ್ಲ, ಭಾಳ ಒಳ್ಳೆ ಜನ. ನಿಮ್ಮ ಅವ್ವ ನಿಮ್ಮ ಅಪ್ಪ ಆಗಲಿ ನಿಮ್ಮ ಅತ್ತಿಗೆ ಅಣ್ಣ ಆಗಲಿ ಎಲ್ಲರೂ ಒಳ್ಳೆಯವ್ರೆ, ಎಲ್ಲರೂ ಹುಡುಕ್ಸ್ತಾರೆ. ಮೊದಲು ನೀನು ಅವ್ರಿಗೆ ಫೋನ್ ಮಾಡಿ ಮಾತಾಡು, ಹೇಳು ಈ ಥರ ಈ ಥರ ಹಿಂಗೆ ಆಗದೆ ಅಂದ್ಬಿಟ್ಟು.
ಯಾವ ಮಕ ಹೊತ್ಕೊಂಡು ಹೋಗೋಣತ್ತೆ ನಾನು? ಯಾವ ಮಕ ಹೊತ್ಕೊ ಹೋಗನೆ? ಹೋಗಂತದ ಮಕ ಹೊತ್ಕೊ ಹೋಗಂಥದ್ದು ಉಳ್ಸ್ಕೊಂಡಿದ್ದಾನೆ ನಾನು. ಬೇಡಕ್ಕಂತ ಬಿಡಿ, ಬೇಡಕ್ಕಂತೆ. ಅದು ಯಾವಾಗ ಬಂದರ್ ಬರಲಿ.
ಸಿಕ್ಕಿಲ್ಲ ಹೋಗ್ಬಿಟ್ಟು ನಿನ್ನ ಗಂಡು ಮಕ್ಕಳು ಸೊಸೆರ್ನಾರ ಕರ್ಕ ಬರೋಗವ, ಓ ಕರ್ಕ ಬರೋಗು, ಫೋನ್ ಎತ್ತಕ್ಕಿಲ್ಲ ಅಂತೀಯೇ, ಈ ಥರ ಈ ಥರ ಹಿಂಗೆ ಆಗದೆ ಅಂತ ಅನ್ನು, ನಿಮ್ಮ ಅಪ್ಪ ಎಲ್ಲ ಹೊಂಟೋಗದೆ ಅಂತ. ನಾಳೆ ದಿವಸಕ್ಕೆ ಎಲ್ಲೋಯ್ತು ಏನು ನೀನು ಜಗಳ ಮಾಡಿ ಕಳ್ಸಿದೀಯ ಹಂಗೆ ಹಿಂಗೆ ಅಂದ್ರೆ ಆಗ ಏನು ಹೇಳಿಯ ನೀನು? ಯಾರು ಏನು ಹೇಳಿಯೇ? ಓ ಅವ್ರ ಕಿವಿಗೆ ಹಾಕ್ಬಿಡ್ಬೇಕು, ಹೋಗು ವಾರ ಆಗದೆ ನಿನ್ನ ಗಂಡ ಇಂಥ ತಕ್ಕ ಹೋಗೋನೆ, ಇಂಥ ತಕ್ಕ ಬಂದವನೇ, ಬದುಕಿದಾನ ಸತ್ತಿದಾನೆ ಏನು ಸುಳುವಿಲ್ಲ. ಆಮೇಲೆ ನಾಳೆ ದಿವಸಕ್ಕೆ ಹೆಚ್ಚು ಕಮ್ಮಿ ಆದಾಗ ಆಮೇಲಿಂದ ನಮ್ಮ ಅಪ್ಪನ ನೀನೇ ಜಗಳ ಮಾಡ್ಕೊಂಡು ಕಳ್ಸಿದೆ ಹಂಗೆ ಹಿಂಗೆ ಅಂತ ಅನ್ಸ್ಕೊಂಡು ಯಾವ ಕೈಲಿ ಅವ್ರಿಗೆ ಕಿವಿಗೆ ವಿಷಯ ಹಾಕ್ಬೇಕು ತಾನೆ ನೀನು? ತಿಳ್ಸ ತಿಳಿಸ್ಬಿಡು. ಆಮೇಲೆ ಏನಾರ ಅಲ್ಲಿ ಮೊದಲು ನೀನು ಹೇಳೋದು ಹೇಳೋ ವಿಷಯವ.
ಅಯ್ಯೋ ನೋಡ್ತೀನಿ ಕರುತ್ತೆ, ನಾನು ಅದನ್ನೇ ಯತ್ನೆ ಮಾಡ್ತಿದ್ದೆ. ಹೋಗ್ಬಿಟ್ಟು ನನ್ನ ಸೊಸೆ ಮಗನಾರ ಕರ್ಕೊಬತ್ತೀನಿ ಮನೆಗೆ, ನೆಮ್ಮದಿನೇ ಇಲ್ಲ ಕರತ್ತೆ. ಭಾಳ ಬೇಜಾರಾಗ್ಬಿಟ್ಟದೆ. ಇಷ್ಟಪ್ಪ ಮನೇಲಿ ಒಬ್ಳೇ ಇರಬೇಕು, ಬೇ ಒಂಟಿ ಬೇವರ್ಸಿ ಹೆಂಗೆ ಅಂದರೆ ನನಗೆ ಹೆಂಗಾಗ್ಬಿಡ್ದು. ಅಯ್ಯೋ ಎಲ್ಲ ನಾನೇ ಅಡ್ವರ್ಟ್ ಮಾಡ್ಕೊಂಡೆ.
ಅಲ್ಲ ಕಣ್ ಮಗ ಎಸದಿ ಬೇಜಾರು ಮಾಡ್ಕೋಬೇಡ, ಹಿಂಗೆ ಅಂತೀನಿಲ್ಲ ಅಂತ. ಭಗವಂತ ನಿಮಗೆ ಬೇಕಾದಂಗೆ ಕೊಟ್ಟವನೆ. ನೀನು ಹೋಗಿ ನಿಮ್ಮ ಅಪ್ಪನ ಮನೆ ಆಸ್ತಿ ಬಗ್ಗೆ ಆಸೆ ಮಾಡಬೇಕಾಗಿತ್ತ ನೀನು? ಹಾಂ, ಕೇಸ್ ಹಾಕ್ಬೇಕಾಗಿತ್ತ ಹೇಳು? ಅಯ್ಯ ಹೋಗೋಗು, ನೀನು ಹಿಂಗೆ ಅಂತಾಳೆ ಅಂತ ಅನ್ಕೋಬೇಡ. ಯಾಕೋ ಮೊದ್ಲಂಗಿಲ್ಲ ಕದ್ ಬಿಡು, ನೀನು ಭಾಳ ಬದಲಾಗೋದೆ. ಅಪ್ಪನ ಮನೆ ಅಂದರೆ ಜೀವ ಬಿಟ್ಕೊತಿದಲ್ವ ಮಗ ನೀನು, ಯಾಕೆ ಹಿಂಗೆ ಬದಲಾದೆ ನೀನು? ಸರಿಯಾ ನೀನು ಬುದ್ಧಿ ಕಲ್ತಿರೋದು? ಅವ್ರನ್ನ ಅಯ್ಯೋ ಅನ್ಸ್ಬಿಟ್ಟು ಯಾವತ್ತು ಆರುಂಡ ತವರನ್ನ ತಣ್ಣಗಿರ್ಲಿ ಅಂದರೆ ನಾವು ಚೆನ್ನಾಗಿರೋದು. ಅವ್ರಿಗೆ ನಾವು ವಿಷ ಸುರಿಯೋಕೆ ನಮ್ಮ ಬಾಳು ವಿಷ ಹಾಕಿಲ್ವಾ ಹೇಳು? ಎಷ್ಟು ಕಷ್ಟಪಟ್ಟು ಯಾವತ್ತಿನ ಕಾಲದಲ್ಲಿ ಇವತ್ತೇನೋ ಹೇಳ್ಬೋದು ದುಡ್ಡು ನಿನ್ನ ಕೈಲಿ ಕಾಸದೆ ಅಂತ. ಆವತ್ತು ಮದುವೆ ಮಾಡ್ಕೊಡ್ಬೇಕಾದ್ರೆ ನಿಮ್ಮ ಅಪ್ಪನೂ ಇದ್ದಿದ್ದಿಲ್ಲ, ಹಾಂ, ಎಲ್ಲ ಹೊಂಟೋಗಿತ್ತು. ನಿಮ್ಮ ಅಣ್ಣ ಸಾಲ ಸೋಲ ಮಾಡಿ ಸಾವಿರದ್ರಲ್ಲಾಗದ ನೂರರಲ್ಲೇ ಮಾಡಿರ್ಲಿಕ್ಕನವ. ಅವತ್ತು ಯಾರವ ಕೊಡೋರಿದ್ರು. ನಿಮ್ಮ ಅಣ್ಣ ನಿನ್ನ ಹಂಗೆ ಕಳಿಸ್ಬಿಟ್ಟಿತ್ತ, ಮದುವೆ ಮಾಡಿ ಕಳಿಸ್ನಿಲ್ವಾ? ಹಾಂ, ಏನು ಕಮ್ಮಿ ಆಗಿತ್ತು ಇವ್ನಿಗೆ ಜಯಣ್ಣಂಗೆ? ಮಾತೆ ಹತ್ರ ಸಾಕು ಇಂಥ ತಕ್ಕ ಸಿಕ್ಸರು ಸಿಕ್ಸರು ಅಂತೀಯಲ್ಲ, ಏನು ಕಮ್ಮಿ ಮಾಡಿದ? ಬೇಕಾದಂಗೆ ಒಡವೆ ವಸ್ತ್ರ ಮಾಡ್ಸಿದ, ಬೇಕಾದಂಗೆ ಬದುಕು ಬಾಳೆ ಎಲ್ಲ ಅದೇ. ಏನು ಇಲ್ಲಿ ತಕ್ಕೊಟ್ಟಿತ್ತಿಲ್ಲ ನಿನಗೆ, ಎಲ್ಲ ಬೇಕಾದಷ್ಟದೇ. ಪಾಪ ಏನೋ ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆನೂ ಚೆನ್ನಾಗಿರ್ಲಿ, ನಮ್ಮ ಅಣ್ಣ ನಮ್ಮ ಅತ್ತಿಗೆ ನಮ್ಮ ಮನೆಯವ್ರು ಚೆನ್ನಾಗಿರ್ಲಿ ಅನ್ನೋದು ನೀನು ಆಸೆ ಮಾಡ್ದಾನೆಯ? ಕೇಸ್ ಹಾಕ್ಬೇಕಾಗಿತ್ತ ನೀನು? ಕೇಸ್ ಹಾಕ್ಬೇಕಾಗಿತ್ತ ಆಗ ಹೇಳು. ಹಾಲು ಕುಡ್ದ ಮಕ್ಕಳೇ ಬದುಕಕ್ಕಿಲ್ಲ, ವಿಸ ಕುಡ್ದ ಮಕ್ಕಳು ಬದುಕವ ಇವತ್ತಿನ ಕಾಲದಲ್ಲಿ ಹೇಳ್ತೀಯಲ್ಲ. ಎಲ್ಲರೂ ಅಚ್ಚುಕಟ್ಟಾಗಿರ್ಲಿ ಕಣವ, ನಮ್ಮ ಅಪ್ಪನ ಮನೆ ತಣ್ಣಗಿರ್ಲಿ ಅಂತ ಅಂದಿದ್ರೆ ಇಲ್ಲಿ ದೇವ್ರು ನೀನು ಕೊಡತ್ತ ಹೆಚ್ಚಾಗೆ ಕೊಡೋನು. ಅದು ಬಿಟ್ಟು ನೀನು ದುರಾಸೆ ಮಾಡ್ಕೊಂಡು ಕೇಸ್ ಹಾಕೊಂಡು ನೀನು ಅವ್ರ ನೆಮ್ಮದಿ ಹಾಳು ಮಾಡಿದೆ. ಈಗ ನೋಟಿಸ್ ಹೋದಾಗ ಅವ್ರಿಗೆ ಹೆಂಗೆ ಅನ್ಸ್ಬೇಡ, ನಿಮ್ಮ ಅವ್ನಿಗೆ ಎಷ್ಟು ಬೇಜಾರಾಗಬೇಡ. ತಾಯಿ ಸಾಪು ನಾಯಿ ಸಾಪು ಅಂತ ಅವ್ರ ಸಾಪ ತಟ್ಬಿಡ್ತದೆ. ಅವೆಲ್ಲ ಯಾಕವ ಯಾಕೆ? ಏನು ಎಪ್ಪತ್ತು ಎಕರೆ ಬೇಕನ್ನೋ, ನನಗೊಂದು ಇಪ್ಪತ್ತು ಎಕರೆ ಕೊಡ್ಲಿ ಅನ್ನಂಗಿದ್ದದ? ಇರೋದು ಮೂರ್ನಾಲ್ಕು ಎಕರೆ ಜಮೀನಲ್ಲಿ, ಅದರಲ್ಲೂ ನೀನು ಹೋಗಿ ಅಡ್ಗಲ್ ಹಾಕೋದು ಚಂದವ? ಅವ್ರ ಮಕ್ಳು ಮರಿಗೆ ಏನು ಕೊಟ್ಟರು ಏನು ಕೊಟ್ಟರೆ ಸದಿ ಬೊಯ್ಯದಿರ್ಬೇಕಾದ್ರೆ ಎದುರುಗಡ್ಲೆ ಬೋದ್ಬಿಡು, ಹಿಂದೆ ಮುಂದೆ ಮಾತಾಡಬೇಡ ನೀನು. ನನಗೆ ಭಾಳ ಬೇಜಾರಾಯ್ತು ನಿನ್ನ ಬಗ್ಗೆ ಕೇಳ್ಬಿಟ್ಟು, ಭಾಳ ಬೇಜಾರಾಗೋಯ್ತು ಕಣ್ಮಗ. ಅಯ್ಯೋ ನನ್ನ ಸೊಸೆ ಇವಳು ನಿಜಕ್ಕೂ ಹಿಂಗೆ ಬದಲಾಗ್ಬಿಟ್ಟವಳಲ್ಲ ಅಂತ ನಿಮ್ಮ ಅವನು ಕೊಟ್ಟು ಹೇಳ್ಕೊಂಡು ಅದನ್ನೇ ಮಾತಾಡಿದೆ. ಅಯ್ಯೋ ಆಗೆಲ್ಲ ಹಂಗೆ ಇತ್ತಿತ್ತಿಲ್ಲ ಕಣ್ಮರೆ, ಈಗ ಯಾಕಂಗೆ ಕಲ್ತ್ಕೊಂಡಿದ್ದಾಳ ಕಣೆ ದುರ್ಬುದ್ಧಿಯ. ಹಾಗೆಲ್ಲವ ಅಷ್ಟು ಆಸೆ ಮಾಡೋಳು, ಅಪ್ಪನ ಮನೆ ಅಂದರೆ ಜೀವ ಕೊಡೋಳು. ಇವತ್ತು ಅಪ್ಪನ ಮನೆ ಮೇಲೆ ಕೇಸ್ ಹಾಕೊಂಡು ಕುಂತವಳಲ್ಲ ಯಶೋದಿ, ಹಿಂಗೆ ಚೆನ್ನಾವ ಹಿಂಗೆ ಬುದ್ಧಿ ಕಲ್ತವಳಲ್ಲ ಅಂತ ನಿಮ್ಮ ಅವನಿಗೆ ಒಪ್ಪಿಸ್ಕೊಂಡು ಹೇಳ್ದೆ. ನಿಮ್ಮ ಅವನು ಬೇಜಾರು ಮಾಡ್ಕೊತಿತ್ತು, ಯಾಕಂಗೆ ಕಲ್ತ್ಕೊಂಡ್ಲು ಕಾಣಕನವ, ಆಗ ಅಷ್ಟು ಚೆನ್ನಾಗಿ ಇದ್ಲು, ಈಗ ಯಾಕಂಗೆ ಕಲ್ತ್ಕೊಂಡ್ಲು ಅಂತ ಏನು ಹೊಸಿ ಬೇಜಾರು ಮಾಡ್ಕೊತಿತ್ತಿಲ್ಲ ನಿಮ್ಮ ಅವನು ಕಣವ. ಏನೋ ನಿಮ್ಮ ಒಳ್ಳೇದು ಕೇಳ್ತೀವಿ, ಹಾಂ, ನಾವು ನಿನ್ನ ಒಳ್ಳೇದು ಕೇಳೋದು ಹೊರ್ತು ಕೆಟ್ಟದಾಗಲಿ ಅಂತಲ್ಲವ ಹೇಳೋದು. ಇವತ್ತಿನ ಕಾಲದಲ್ಲಿ ಈಗ ನೋಡು, ನಿನ್ನ ಗಂಡ ಒಂದು ವಾರ ಆಗದೆ, ನೀನು ಅನ್ನೋರಿಲ್ಲ, ಉಣ್ಣು ತಿನ್ನು ಅನ್ನೋರಿಲ್ಲ. ಏನೋ ನನ್ನ ಕೂಟೆ ನನಗೆ ಹಾಗೆಲ್ಲ ಇಕ್ಕಿದೆಯೇ ಇಲ್ಲ ಅಂತ ಅನ್ನಕ್ಕಿಲ್ಲ. ಹಾಗೆಲ್ಲವ ಊಟ ಮಾಡತ್ತೆ ಅನ್ಕೊ, ಊಟ ಎಷ್ಟು ಹೊತ್ತು ಊಟ ಇಕ್ಕಿದೆಯೇ, ನನ್ನ ಇವಾಗ ನೋಡ್ಕೊಂಡಿದ್ದೀವಿ ಸರ್ ತಪ್ಪಾಗೆಲ್ಲವ ಅನ್ಕೊಂಡು ನಾನು ಆ ನಿಯತ್ ಮರಿಬೇಡ್ದು ಅಂದ್ಬಿಡ್ತಾನೆ. ಇವತ್ತು ಏನೇ ನಿನ್ನೆ ಸೌಕರ್ಯ ನೋಡ್ತಾ ಇದ್ದಾನು. ನಾನು ನಿನ್ನ ಇಷ್ಟ ಮಾಡ್ಕೊಂಡಿದ್ರೆ ನೀನು ಮನೆಗಿದ್ರುವೆ ನಿನ್ನ ಯಾರು ನೋಡ್ತಿದ್ರು? ನನ್ನ ಅವತ್ತು ನನ್ನ ಅತ್ತೆ ಅಂತ ಆಸೆ ಮಾಡಿರ್ತಾನೆ, ಅತ್ತೆ ಮಾವ ಅಂತ ನನ್ನ ಗಂಡನು ನನ್ನ ಆಸೆ ಮಾಡಿದ್ಕೆ ನಮ್ಮ ಬಿಟ್ರೆ ಇನ್ಯಾರಿದ್ದಾರೆ ನೋಡ್ಕೊಳಕ್ಕೆ? ನಮ್ಮನ್ನು ಅಷ್ಟು ಆಸೆ ಮಾಡ್ತದೆ ಹೆಣ್ಣು ಅಂದ್ಬಿಡ್ತಾನೆ. ನಾವು ನಿನ್ನ ಅಷ್ಟು ಆಸೆ ಮಾಡಿ ಇವತ್ತು ಕಷ್ಟಕ್ಕೆ ನಾವು ಬಂದು ಅಷ್ಟೋ ಇಷ್ಟು ನಮ್ಮ ಕೈಲಾದ ಸೇವೆ ಮಾಡ್ತಾ ಇರೋದು, ಇಲ್ಲಾಂದ್ರೆ ಆಯ್ತಿತ್ತವ. ಹಂಗೆ ನೀನು ಅಪ್ಪನ ಮನೇಲಿ ಒಳ್ಳೇದು ಮಾಡ್ಕೊಂಡಿದ್ರೆ ಇವತ್ತು ನಿನ್ನ ಪರಿಸ್ಥಿತಿ ಹಿಂಗೆ ಆಯ್ತಿತ್ತಿಲ್ಲ ಕಣೆ ಸದಿ. ಸುಮ್ಮನೆ ನೀನು ಅವ್ರಿವ್ರ ಮಾತು ಕಟ್ಕೊಂಡು ಚಾಡಿ ಮಾತು ಕಟ್ಕೊಂಡು ಸುಮ್ಮನೆ ನಿನ್ನ ಜೀವನ ಹಾಳು ಮಾಡ್ಕೋಬೇಡ. ಹೋಗು, ನಿನ್ನ ಗಂಡು ಮಕ್ಕಳು ಸೊಸೆರ್ನಾರೇ ಕರ್ಕೊಬಂದು ಇರ್ಸ್ಕೊ ಮನೇಲಿ, ಒಬ್ಳೆ ಇತ್ಕೊಂಡು ಏನು ಮಾಡಿ ನೀನು?
ಹೋಗ್ಬಿಟ್ಟು ಬರ್ತೀನಿ ಕಣತ್ತೆ, ನನ್ಗೆ ಐತಿಲ್ಲ ಮನೆ ಒಳಗೆ ಚಿತ್ರಹಿಂಸೆ ಆಯ್ತದೆ. ಆ ಮರ ಅದೆಲ್ಲೋದ್ನ ಏನು ಮನೇಲಿ ಒಳಗೆ ಬಂದರೆ ತಳ್ದಂಗೆ ಆಯ್ತದ ನನಗೆ, ಇರೋಕೆ ಆಯ್ತಲ್ಲ ನನಗೆ. ಒಂದು ಹೊತ್ತಿನಲ್ಲಿ ಏನಾರು ಆದ್ರೂ ನೋಡೋರ್ ಗೊತ್ತಿಲ್ವಲ್ಲ ಇದನ್ನು, ನೋಡೋರ್ ಗೊತ್ತಿಲ್ವಲ್ಲ, ಹಂಗೆ ಮಾಡ್ಕೊಬಿಟ್ನಲ್ಲ ನಾನು. ಅಯ್ಯೋ, ಹೋಗಿನ ಸೊಸೆನು ಗಂಡು ಮಕ್ಕಳನ್ನಾರೆ ಕರ್ಕೊ ಬರ್ತೀನಿ.
ಹೋಗು ಹೋಗು, ಮೊದಲ ಕೆಲಸ ಮಾಡು, ಕರ್ಕಬ ಕರ್ಕ ಬಂದ್ಬಿಟ್ಟು ಅದೇನು ಮುಂದೆ ಅವ್ರು ನೋಡ್ತಾರೆ, ನಿನಗೆ ಎಲ್ಲ ತಕ ಓಡಾಡಕ್ಕದ ನೋಡ್ಬಿಟ್ಟು ನಂದು ಎರಡು ದಿವಸ ನಾಲ್ಕು ದಿವಸ ನೋಡ್ಬಿಟ್ಟು ಕಂಪ್ಲೇಂಟ್ ಗಿಂಪ್ಲೇಂಟ್ ಕೊಡಿವ್ರಂತೆ. ಫೋಟೋ ತಗೊಂಡೋಗಿ ಕಣೆಗಾರ ಅಂದ್ಬಿಟ್ಟು ಕಂಪ್ಲೇಂಟ್ ಕೊಟ್ರೆ ಏನಾದ್ರು ಹುಡುಗಿರ್ ಕೊಟ್ಟಾರ ನೋಡದ. ಆ ಮುಂಡೆ ಮಗ ಅದ್ಯಾಕೆ ಮುನ್ಸ್ ಕೆಡ್ಸ್ಕೊಂಡು ಹಿಂಗೆ ಮಾಡ್ಕೊಂಡವ, ಎಲ್ಗೋದ್ನ ಯಾತಕ್ಕೊಂದು ಕಾಣಲ್ವ. ಹೋಗೀಗ ಹೋಗು, ಅವೆಲ್ಲ ಮುನ್ಸ್ ಕಚ್ಕೊಬೇಡ, ಊಟ ಮಾಡೋಗವ.
ಮಾಡ್ತೀನಿ ಅತ್ತೆ, ಮಾಡ್ತೀನಿ.
ಎದಳೀಗ ನೀನು ಮೊದಲು ಹೋಗಿ ಊಟ ಮಾಡೋಗು ನೀನು, ಹೋಗವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.